Pavagada ಗಡಿ ಭಾಗದಲ್ಲಿನ ರಸ್ತೆಗಳ ಕರ್ಮಕಾಂಡ.
ಒಂಥರ ಆಗತ್ತೆ.
ಆವಾಗಲೇ ಡಿ ಸಿ ಬಂದಿದ್ರು, ನಾ ಇಲ್ಲಿ ಸ್ಕೂಲಲ್ಲಿ ಪ್ರೋಗ್ರಾಮ್ ಮಾಡಿದ್ವಿ. ಡಿ ಸಿ ಬಂದಿದ್ರು, ಅವರು ಸುಮ್ಮನೆ ಅದೆಲ್ಲ ಸೈನ್ ಮಾಡಿಸ್ಕೊಂಡ್ರು, ಸುಮ್ಮನೆ ಹೊರಟವ್ರು.
ನಿಮ್ ಮಾಡಿಸ್ತೀವಿ ಅಂತ ಹೇಳಿದ್ರು, ಹೊರ್ಟೋದ್ರು ಅಷ್ಟೇ.
ನಮಗೊಂದು ವ್ಯವಸ್ಥೆ ರೋಡ್ ಬಸ್ಸು ಏನೋ ಅಂತ ಹೇಳಿದ್ವು, ಅದೇನು ಬರಲಿಲ್ಲ ನಮಗೆ.
raajavanthi ಯಿಂದ ಕನ್ನಮೇಡಿಗೆ ತಲುಪುವ ರಸ್ತೆಗೆ ಹೋದ್ರೆ ಮುಗೀತು ಕತೆ.
ತಿಂಗ್ಳಿಗೊಂದ್ಸಲ, ಎರಡು ತಿಂಗ್ಳಿಗೊಂದ್ಸಲ ಒಂದು ನಾಲ್ಕೈದು ಪಂಚರ್ ಆಗ್ತವೆ. ಅವರು ಓಟಿಗೋಸ್ಕರ ಫಸ್ಟ್ ಓಡಾಡ ಸರ್.
ಹ್ಮ್ ಅದಕ್ಕೆ
ಓಟ್ ಹಾಕಿದ್ಮೇಲೆ ಗೆದ್ಮೇಲೆ ಅವ್ರ ಕೆಲಸ ಅವ್ರು ನೋಡ್ಕೊಂಡು ನಮ್ಮನ್ನ ಹಿಂಗೆ ಗಾಳಿಗೆ ಬಿಟ್ಬಿಡ್ತಾರೆ.
ಎಷ್ಟು?
ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳೇ ಕಳೆದಿವೆ. ಹೀಗಿದ್ರೂ ಕೂಡ ಇನ್ನು ಹಳ್ಳಿಗಳಲ್ಲಿರುವ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಆಡಳಿತಾರೂಢ ಸರ್ಕಾರಗಳು ಅಂಬೆಗಾಲಿಡುತ್ತಿವೆ. ಅದರಲ್ಲೂ ಗಡಿನಾಡಿನ ಬಗ್ಗೆ ಸರ್ಕಾರಗಳು ತೋರಿಸುತ್ತಿರುವ ಮಲತಾಯಿ ಧೋರಣೆ ಈ ಪ್ರದೇಶದ ಜನಗಳನ್ನ ಮೂಲಭೂತ ಸೌಕರ್ಯಗಳ ವಂಚಿತರನ್ನಾಗಿ ಮಾಡಿದೆ.
ಇನ್ನೇನು
ನಾವು ಅದೇ ಅಡುಗೆ ರೂಮೊಂದು ಸ್ವಲ್ಪ ಕ್ಲೀನು ಮಾಡಿಸ್ಬೇಕು.
ಅಣ್ಣ, ನಮ್ಮ ನಮ್ಮ
ಅದೆಲ್ಲ ತೂತ ಬಿದ್ದು ಸೋರುತ್ತೆ, ಆವಾಗ ಎಲ್ಲ ಊಟಕ್ಕೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಹೊಸ ಅದೊಂದು ಕೊಠಡಿ ಮಾಡ್ಕೊಟ್ರೆ ನಾವು
ನೀವೆಲ್ಲಿ ನೀವೆಲ್ಲಿ ಊಟ ಮಾಡೋದು?
ಅಣ್ಣ, ನಾವಿದು ಇಲ್ಲ.
ಇಲ್ಲಿ ಮಾಡ್ತೀವಿ.
ಇಲ್ಲಿ ಮಾಡ್ತೀರಾ?
ಹಾಂ
ಅಣ್ಣ, ನಮ್ಮ
ಅಲ್ಲಿ ಅಡುಗೆ ಮಾಡ್ತಾರೆ.
ಹಾಂ ಅಡುಗೆ ಮಾಡ್ತೀವಿ.
ನಮ್ಮ ಸ್ಕೂಲಲ್ಲಿ ಒಬ್ಬರೇ ಅಣ್ಣ ಪರ್ಮನೆಂಟ್ ಇರೋದು.
ಉಂಟು.
ಇಬ್ಬರು ಗೆಸ್ಟ್ ಟೀಚರ್ ಇದ್ದಾರೆ.
ಇಬ್ರು ಗೆಸ್ಟ್ ಇದ್ದಾರೆ, ಇಬ್ರು ಪರ್ಮನೆಂಟ್ ಬೇಕಣ್ಣ.
ಅದಕ್ಕೆ ಇಬ್
ಟೀಚರ್ಸ್ ಬೇಕು.
ಹಾಂ,
ಟೀಚರ್ಸ್ ಬೇಕು.
ಟೀಚರ್ಸ್
ಟೀಚರ್ಸ್ ಬೇಕಣ್ಣ. ಇಬ್ರು ಗೆಸ್ಟ್ ಇದ್ದಾರೆ, ಒಬ್ರು ಮಾತ್ರ ಪರ್ಮನೆಂಟ್ ಇದ್ದಾರೆ ಅಣ್ಣ. ಇನ್ನು ಇಬ್ರು ನಮ್ಗೆ ಟೀಚರ್ಸ್ ಬೇಕು ಒರಿಜಿನಲ್.
ಹ್ಮ್
ಪರ್ಮನೆಂಟ್ ಟೀಚರ್ಸ್ ಬೇಕಣ್ಣ ಇಬ್ಬರು.
ಇಂತಹ ಗಡಿನಾಡಿನ ಪ್ರದೇಶಗಳ ರಿಯಾಲಿಟಿ ಚೆಕ್ ಆಗಿ ನಮ್ಮ ನಡೆ ನಿಮ್ಮೂರ ಕಡೆ ಅಭಿಯಾನದಡಿ praja shakthi TV pavagada ದತ್ತ ಪ್ರಯಾಣ ಬೆಳೆಸಿದಾಗ ನಾನಾ ತರಹದ ಜ್ವಲಂತ ಸಮಸ್ಯೆಗಳು ನಮ್ಮ ಕ್ಯಾಮೆರಾ ಕಣ್ಣಿಗೆ ಬೀಳುತ್ತವೆ. ಅದರಲ್ಲಿ ಬಹುಮುಖ್ಯವಾಗಿ ಈ ಯಮಗುಂಡಿಮಯವಾಗಿರುವ ರಸ್ತೆಗಳು. ಹೌದು, raajavanthi ಗ್ರಾಮ ಪಂಚಾಯಿತಿಯಿಂದ ಚಿಕ್ಕನಾಯಕನಹಳ್ಳಿ ವೀರಲಗುಂದಿ ಮಾರ್ಗವಾಗಿ ಕನ್ನಮೇಡಿ ಗ್ರಾಮ ಪಂಚಾಯಿತಿಗೆ ತಲುಪುವ ರಸ್ತೆ ನಿಜಕ್ಕೂ ಅಧ್ವಾನದ ಸ್ಥಿತಿ ತಲುಪಿದೆ. ಧೂಳುಮಯವಾಗಿರುವ ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನದವರು ಜೀವವನ್ನ ಕೈಯಲ್ಲಿಟ್ಟುಕೊಂಡು ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಆದರೆ ಈ ಬೇ ಈ ರೋಡ್ ತುಂಬ ದಿನದಿಂದ ಹಿಂಗೆ ಐತೆ.
ಹ್ಮ್
ಜಾಸ್ತಿ ನಮ್ಗೆ ಬೇಜಾರು ಈ ರೋಡಲ್ಲಿ ಬರೋದಕ್ಕೆ.
ಹ್ಮ್ ಯಾವ ಪಂಚಾಯತಿ ಬರುತ್ತೆ ಸರ್ ಇದು?
ಯಾರನ್ನ ಅಧಿಕಾರಿಗಳು ಹಿಡಿಸ್ಕೊಂಡು ಇದು ಸರ್ ಬಂದು ಹಾಂ ಕನ್ಮೇಡಿ ಪಂಚಾಯತಿಗೆ ಬರೋ.
ಕನ್ನಮಡಿ ಪಂಚಾಯತಿ ಬರುತ್ತೆ.
ಹೌದೌದು.
ಈ ರಸ್ತೆ ಸರಿ ಮಾಡಿಲ್ಲ ಅಧಿಕಾರಿಗಳು, ಹಿಂಗೆ ಐತೆ.
ಎಲ್ಲೂ ಇಲ್ಲ ಸರ್, ಹತ್ತು ವರ್ಷದಿಂದ ಹಿಂಗೆ ಐತೆ. ಹಾಂ, ಅವ್ರು ಸ್ವಲ್ಪ ರೆಡಿ ಮಾಡಿದರು, ಎಲ್ಲ ಹೊರ್ಟೋಯ್ತು.
ಹ್ಮ್ ಮುಂಚೆ ಯಾರಾದ್ರು ರೆಡಿ ಮಾಡಿದ್ರಾ? ಹ್ಮ್ ಹ್ಮ್ ಹ್ಮ್
ಹ್ಞೂ, ದಯವಿಟ್ಟು ಈ ರೋಡನ್ನ ಸ್ವಲ್ಪ ರೆಡಿ ಮಾಡಿ.
ಮತ್ತೆ ನಿಮ್ಮೂರದ್ದು?
ಚೆನ್ನಾಗಿ ಕಾಡಾಗಿದೆ ಸರ್. ಎಲ್ಲ ಕಲ್ಲೆಲ್ಲ ತೇಲಿ ನೋಡಿ ಸರ್, ಎಲ್ಲ ಬರೀ ಗುದ್ರುಗಳೇ ಇಲ್ಲೆಲ್ಲ.
ಹ್ಮ್
ತಿಂಗ್ಳಿಗೊಂದ್ಸಲ, ಎರಡು ತಿಂಗ್ಳಿಗೊಂದ್ಸಲ ಒಂದು ನಾಲ್ಕೈದು ಪಂಚರ್ ಆಗ್ತವೆ.
ಹ್ಮ್
ಗಾಡಿ ಮೇಂಟೆನೆನ್ಸ್ ಇಲ್ಲ, ಏನೂ ಇಲ್ಲ, ಭಾಳ ತೊಂದರೆ ಆಗಿದೆ ಸರ್.
ಹ್ಮ್ ಯಾವ ಪಂಚಾಯತಿ ಬರುತ್ತೆ ಇದು?
ಸ್ವಲ್ಪ ಸರ್ ಇದು ಬಂದು ಕನ್ಮೇಡಿ ಹೋಗಿ.
ಕನ್ನಮಡಿ. ಕನ್ನಮಡಿ.
ಹ್ಞೂ
ಯಾರು ಅಧಿಕಾರಿಗಳು, ಶಾಸಕರುಗಳು ಯಾರು ತಲೆ ಕೆಡಿಸ್ಕೊಂಡಿಲ್ವಾ ಇದಕ್ಕೆ?
ಅವರು ಓಟಿಗೋಸ್ಕರ ಫಸ್ಟ್ ಓಡಾಡ ಸರ್. ಓಟ್ ಹಾಕಿದ್ಮೇಲೆ ಗೆದ್ಮೇಲೆ ಅವ್ರ ಕೆಲಸ ಅವ್ರು ನೋಡ್ಕೊಂಡು ನಮ್ಮನ್ನ ಹಿಂಗೆ ಗಾಳಿಗೆ ಬಿಟ್ಬಿಡ್ತಾರೆ ಸರ್.
ಹ್ಮ್ ಎಷ್ಟು ವರ್ಷದಿಂದ ಹಿಂಗೆ ಇದೆ ಸುಮಾರು?
ಸರ್ ಇದು ಭಾಳ ಒಂದು ಆರು ಏಳು ವರ್ಷದಿಂದ ಇದೆ ಸರ್.
ಹಿಂಗೆ ಇದೆ, ಯಾರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ.
ಯಾರು ತಲೆ ಕೆಡ್ಸ್ ಸರ್.
ಎಷ್ಟು ಕಿಲೋಮೀಟರ್ ಹಿಂಗೆ ಇದೆ ಸುತ್ತಮುತ್ತ ಹಳ್ಳಿಗಳಿಗೆ?
ಇದೆಲ್ಲ ಈ ಕಡೆ ಶಂಕರಗಲ್ವರೆಗೂ, ಈ ಕಡೆ ಮದ್ದು ಬಂಡೆ ಈ ಕಡೆ ಟೋಟಲ್ ಒಂದು ಹತ್ತು ಕಿಲೋಮೀಟ್ರ್ವರೆಗೂ ಹೀಗೆ ಇದೆ.
ಇನ್ನು ಈ ರಸ್ತೆಗೆ ಯಾವುದೇ ಬಸ್ ಸಂಪರ್ಕ ಇಲ್ಲ. ಒಂದು ವೇಳೆ ಕಾಯಿಲೆ ಬಿದ್ದರೆ ಆಂಬುಲೆನ್ಸ್ ಬರುವುದರೊಳಗೆ ಜೀವಗಳೇ ಹೋಗಿವೆ. ಕಾಲೇಜು ವಿದ್ಯಾರ್ಥಿಗಳು ದುಡ್ಡಿದ್ರೆ ಆಟೋದಲ್ಲಿ ಹೋಗ್ಬೇಕು, ಇಲ್ಲವಾದರೆ ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡೇ ಹೋಗ್ಬೇಕೆಂದು ಚಿಕ್ಕನಾಯಕನಹಳ್ಳಿಯ ಪುಟಾಣಿ ಮಕ್ಕಳು praja shakthi TV ಕ್ಯಾಮೆರಾ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಸ್
ಇಲ್ಲ ಅಣ್ಣ,
ಹಾಂ, ಇಲ್ಲ ಅಣ್ಣ, ರೋಡ್ ಸರಿ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ,
ಇಲ್ಲ ಅಣ್ಣ, ಚರಂಡಿ ವ್ಯವಸ್ಥೆ ಇಲ್ಲ, ಇಲ್ಲಿದ್ದ raajavanthi ರೋಡ್
ರೋಡ್ ಎಲ್ಲ
ರೋಡ್ ಇಲ್ಲ.
ವ್ಯವಸ್ಥೆ ಇಲ್ಲ,
ಯಾ ಈಗ
ರೋಡ್ ಎಲ್ಲ
ಬಸ್ದಿಲ್ಲ.
ಬಸ್ ಬಸ್ಸಲ್ಲಿ
ಹೊಲ್ಟೋಗಿದೆ.
ಆಮೇಲೆ ಮ- ಮನೆಗೊಂದು ಶೌಚಾಲಯ
ಬಸ್ಸಲ್ಲಿ ಯಾವುದು ಬಸ್ ಯಾವ ಅಡ್ಡಾಡಲ್ಲ, ನಮಗೂ ಪ್ರಾಬ್ಲಮ್ ಆಗುತ್ತೆ. ಆಟೋದಲ್ಲಿ ಹೋಗ್ಬೇಕಂದ್ರೂ ಆಟೋ ಇರಲ್ಲ, ಯಾವ ಇರಲ್ಲ ನಮಗೆ ಟೈಮಿಗೆ ಸರಿ.
ಇಲ್ಲಿ ಟೈಮ್ ಸರಿಗೆ.
ನಮ್ಮ
pavagada.
ಸ್ಕೂಲ್ ನಾವು pavagada ಸ್ಕೂಲ್ಗೆ
ನಮ್ಮಣ್ಣವರು ಕಾಲೇಜ್ಗೆ ಹೋಗ್ತಾರೆ. ನಮ್ಮಣ್ಣ ಕಾಲೇಜ್ಗೆ ಹೋದಾಗ ಆಟೋ ಮಿಸ್ ಆದರೂ ಹೋಗಂಗಿಲ್ಲ ಕಾಲೇಜ್ಗೆ.
pavagada ಸ್ಕೂ
ಆಟೋ ಯಾವಾಗ ಫುಲ್ ಆದರೆ ಮಾತ್ರ ಆಟೋ ಹೋಗ್ಬೇಕಾಗಿರೋದು. ಒಬ್ಬರು ಇಬ್ಬರು ಹಿಂಗೆ ಬಂದರೆ ಹೋಗಂಗಿಲ್ಲ. ಟೋಟಲ್ ಮೂವತ್ತು ಜನ ಓದ್ತಾ ಇದ್ದಾರೆ ಕಾಲೇಜಲ್ಲಿ. ಅದಕ್ಕೆ ಅಲ್ಲಿ ಅವರು ಫುಲ್ ಆಗದಿದ್ರೆ ಹೋಗಲ್ಲ. ಅದೇ ಆಮೇಲೆ ಬಿರಿನ್ ಹೊಲ್ಟೋದ್ರೆ ನಾ ನಮ್ಗೆ ಕಾಲೇಜು ಅಲ್ಲಿ ಟೈಮ್ ಆಗುತ್ತೆ.
ಅದೇ ಕಾಲೇಜಿಗೆ ಟೈಮ್ ಆಗುತ್ತಣ್ಣ pavagada ಕ್ಕೆ ಹೋಗೋ ಸ್ಕೂಲವ್ರು ಎಲ್ಲರಿಗೂ.
ಹ್ಮ್ ಹ್ಮ್
ಕಾಲೇಜಿಗೆ ಟೈಮ್ ಆಗಿದಾಗ
ನಮ್ಮ ರೋಡ್
ಇಲ್ಲ.
ಅವ್ರೆಲ್ಲರಿಗೂ ಒಂಥರ ಆಗುತ್ತೆ.
ಸರಿ ಇಲ್ಲ. ಆಮೇಲೆ ಡಿ ಸಿ ಬಂದಿದ್ದರು. ನಾ ಇಲ್ಲಿ ಸ್ಕೂಲಲ್ಲಿ ಪ್ರೋಗ್ರಾಮ್ ಮಾಡಿದ್ವಿ.
ಹ್ಮ್
ಡಿ ಸಿ ಬಂದಿದ್ದರು, ಅವರು ಸುಮ್ಮನೆ ಅದೆಲ್ಲ ಸೈನ್ ಮಾಡಿಸ್ಕೊಂಡ್ರು,
ಹ್ಮ್
ಇದು ಮಾಡಿಸ್ತೀವಿ ಅಂತ ಹೇಳಿದ್ರು, ಹೊರ್ಟೋದ್ರಣ್ಣ.
ಸುಮ್ಮನೆ ಹೊರ್ಟೋದ್ರು. ನಮಗೊಂದು ವ್ಯವಸ್ಥೆ ರೋಡು ಬಸ್ಸು ಏನಂತ ಹೇಳಿದ್ವೋ ಅದೇನು ಬರಲಿಲ್ಲ ನಮಗೆ.
ಹ್ಮ್.
ಒಟ್ಟಾರೆ ಇಲ್ಲಿನ ಮುಗ್ಧ ಜನರ ವೋಟ್ ಪಡೆದು ಗೆದ್ದ ನಂತರ ಈ ಕಡೆ ತಲೆ ಹಾಕದ ಶಾಸಕರ ನಡೆ ಬಗ್ಗೆ ಜನಗಳು ಆಕ್ರೋಶಗೊಂಡಿದ್ದಾರೆ. ಗಡಿನಾಡಿನ ಬಗ್ಗೆ ಇಷ್ಟು ನಿರ್ಲಕ್ಷ್ಯ ತೋರಿಸುತ್ತಿರುವ ಸರ್ಕಾರ ಕಣ್ಣಿದ್ದು ಕುರುಡುತನ ಪ್ರದರ್ಶನ ಮಾಡುತ್ತಿರುವುದು ವಿಪರ್ಯಾಸವೇ ಸರಿ. Special report bureau, Prajashakti T V, Pavagada.